Gubbi ಪಟ್ಟಣದ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದ ಆವರಣ ಮುಂಭಾಗದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಜಿ ಮಾತನಾಡಿದರು. ಹಿಂದೂ ಧರ್ಮ ಯಾವುದೇ ಅಸಹಿಷ್ಣುತೆಯನ್ನ ಮಾಡಿಲ್ಲ, ಎಲ್ಲರೊಂದಿಗೆ ಬೆರೆಯುವಂತಹ, ಎಲ್ಲವನ್ನ ಒಪ್ಪಿಕೊಳ್ಳುವಂತಹ ಧರ್ಮವಾಗಿದ್ದು ಪುರಾತನ ಕಾಲದ ಇತಿಹಾಸವನ್ನ ಹೊಂದಿರುವ ಮಾನವೀಯತೆಯ ಧರ್ಮವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವು ಶ್ರೀಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ನಾಗಲಿಂಗೇಶ್ವರ ಸ್ವಾಮಿ ದೇವಾಲಯದ ಆವರಣದಿಂದ Gubbiಯ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದ ಆವರಣದವರೆಗೆ ಕಲಾ ತಂಡಗಳೊಂದಿಗೆ ಶೋಭಾಯಾತ್ರೆ ಕೈಗೊಂಡಿತು. ಸಾವಿರಾರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದರು.
ಆದ್ರೆ ನದಿ ನಿನಗೋಸ್ಕರ ಇರೋದಲ್ಲ. ಮರದಲ್ಲಿರ್ತಕ್ಕಂಥ ಹಣ್ಣು ನಿನಗೆ ಎಷ್ಟು ಬೇಕೋ ಉಪಯೋಗಿಸು, ಆದ್ರೆ ಅದಕ್ಕೆ ಕಲ್ಲು ಹೊಡೆದು ಉದುರಿಸ್ಕೊಂಡು ಹಾಳು ಮಾಡಿ ನೀನ್ ಎರಡು ತಿನ್ನಕ್ ನಿನಗೆ ಅವಕಾಶ ಇಲ್ಲ. ಯಾಕಂದ್ರೆ ಮರ ಇರ್ತಕ್ಕಂಥದ್ದು ಅದು ಜಗತ್ತಿಗೆ ಅಂತ. ತೇನ ತ್ಯಕ್ತೇನ ಭುಂಜೀತ ಹೇಳ್ತೆ ಎರಡನೇದು. ಮೂರನೇದು ಹೇಳ್ತ ಮಾತೃವತ್ ಪರದಾರೇಶು. ನಮ್ ದೇಶದಲ್ಲಿ ಹೇಳಿದ್ರು ಅವನು, ಹೆಣ್ಣು ಮಗಳು ಅಂತ ಹೇಳಿದ್ರೆ ತಾಯಿ ಅಂತಾರೆ. ಈ ದೇಶದಲ್ಲಿ ಇವತ್ತಿಗೂ ಕೂಡ ಎಲ್ಲೋ ಒಂದಷ್ಟು ಇವತ್ತಿನ ಸ್ಕೂಲ್ಗಳಲ್ಲಿ ಹೆಣ್ಮಕ್ಳಿಗೆ ಲೇ ಅಂತಾರೆ ಹೊರತು ಇವತ್ತಿನ ಜನರಲ್ ಸ್ಕೂಲ್ಗಳಲ್ಲೂ ಮನೆಯಲ್ಲೂ ಯಾವ ಹೆಣ್ಮಗಳಿಗೂ ಕೂಡ ಲೇ ಅಂತ ಹೇಳೋದಿಲ್ಲ. ಯಾವ ಹೆಣ್ಮಗಳಿಗೂ ಲೇ ಅಂತ ಹೇಳೋದಿಲ್ಲ ಅಂತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಮನೆಗಳ ಬಗ್ಗೆನೂ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ, ಯಾವ ಮನೆಯಲ್ಲೂ ಹೆಣ್ಮಕ್ಳಿಗೆ ಲೇ ಅಂತ ಹೇಳೋದಿಲ್ಲ. ಎಷ್ಟೇ ಚಿಕ್ಕ ಮಗು ಇದ್ರು ಕೂಡ ಏನಮ್ಮ ಹೇಗಿದ್ಯಾ, ನಾನು ಅದಕ್ಕೇನು ಅವಮಾನ ಇಲ್ಲ, ಏನ್ ನನ್ನನ್ನ ಅಮ್ಮ ಅಂತ ಕರೆದ್ಬಿಟ್ರಿ ಇವರು, ನಾನು ಇನ್ನೂ ಬಹಳ ಯಂಗ್ ಅಂತ ಅದಕ್ಕೇನ್ ಬೇಜಾರಿಲ್ಲ. ಕರೆಯೋನ್ಗೂ ಏನು ಅಸಹಜ ಅಂತ ಏನಿಲ್ಲ. ಆ ಪುಟ್ಟ ಮಗುಗೆ ಅಮ್ಮ ಅನ್ಬೇಕಾದ್ರೆ ಕರೆಯೋನ್ಗೂ ಕೂಡ ಏನು ಅಸಹಜತೆ ಏನಿದೆ, ಏನು ಇಷ್ಟು ಪುಟ್ಟ ಮಗುಗೆ ನನ್ನ ಅಮ್ಮ ಅಂತ ಅತ್ಯಂತ ಸಹಜ. ಹೇಗೆ ಒಬ್ಬ ಟೀಚರ್ಗೆ ನಮಸ್ಕಾರ ಮಾಡ್ತೀವೋ, ಯಾವುದೇ ಹೆಣ್ಮಗಳ ಕಂಡ್ರೆ ನಾವು ಏನಮ್ಮ ಹೇಗಿದೆಯಾ ಅಂತ ಕೇಳ್ತಕ್ಕಂಥದ್ದು ಇಲ್ಲಿರೋ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಸಹಜವಾಗಿರ್ತಕ್ಕಂಥ ಸಂಬಂಧ ಸ್ವಭಾವ. ಹೀಗೆ ಬೆಳೀತಾ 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 ಹಿಂದೂ ಸಮಾಜ ಬಂತು. ಒಂದ್ಸಲಿ ಒಂದು ದೇಶ ಕಟ್ಟದೋ, ಆ ದೇಶದಲ್ಲಿ ಬದುಕದೋ, ಆ ದೇಶ ಕೆಲವು ಸತ್ಯಗಳನ್ನ ಕಂಡುಕೊಳ್ತು. ಅನೇಕ ಸಂಪ್ರದಾಯಗಳು ನಮ್ಮ ಹತ್ರ, ಅನೇಕ ಗುರುಗಳು, ಅನೇಕ ದೇವರು. ಜಗಳ ಆಡ್ಲಿಲ್ಲ ನಾವು, ಜಗಳ ಆಡ್ಲಿಲ್ಲ. ಇಲ್ಲಿಂದ ಹೊರಟವರು ಕಾಶಿಗೆ ಹೋಗಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಡು, ಕೇದಾರಕ್ಕೆ ಹೋಗಿ ಈಶ್ವರನ ದರ್ಶನ ಮಾಡ್ಕೊಂಡ್ಮೇಲೆ ಅವ್ರು ಅಲ್ಲಿಗೆ ನಿಲ್ಲಿಲ್ಲ, ನಾನು ಶೈವ ಮತಾವಲಂಬಿ ಅಂತ. ಆತ ಇಲ್ಲ, ಬದ್ರಿಕಾಶ್ರಮಕ್ಕೆ ಹೋಗ್ಬೇಕು, ಬದ್ರಿಯಲ್ಲಿ ಇರ್ತಕ್ಕಂಥದ್ದು ವಿಷ್ಣು ದೇವರು, ಅವನಿಗೂ ಕೂಡ ನಮಸ್ಕಾರ ಮಾಡಿ ಬರ್ಬೇಕು. ನಾನು ಶೈವ, ನಾನು ಶಿವನನ್ನ ಆರಾಧನೆ ಮಾಡೋರು, ಆದ್ರೆ ಬದ್ರಿಗೆ ಹೋಗ್ಬೇಕು. ಬದ್ರಿಗೆ ಹೋದ್ರೆ ಮಾತ್ರ ಸಾಲತ್ತಾ ಅಂತ ಕೇಳಿದ್ರೆ ಇಲ್ಲ, ನಾನು ಕಲ್ಕತ್ತಾಕ್ಕೂ ಹೋಗ್ಬೇಕು, ನಾನು ಕಾಳಿ ಮಾತೆನೂ ಮಾಡ್ಬೇಕು, ನಾನು ಶೈವ, ಆದ್ರೆ ನಾನು ಶಕ್ತಿ ದೇವತೆಯನ್ನು ನಾನು ಪೂಜೆ ಮಾಡ್ತೀನಿ, ನಾನು ವೈಷ್ಣವ, ಆದ್ರೆ ನಾನು ಕಾಶಿಗೆ ಹೋಗ್ಲೇಬೇಕು, ನಾನು ಹೋಗದೆ ಇರೋದಿಲ್ಲ. ಬರೀ ಅಯೋಧ್ಯೆಗೆ ಹೋದ್ರೆ ಆಗೋದಿಲ್ಲ, ಅಯೋಧ್ಯೆಗೆ ಹೋದವನ್ ಕಾಶಿಗೆ ಹೋಗ್ಲೇಬೇಕು, ಕಾಶಿಗೆ ಹೋದವನ್ ಅಯೋಧ್ಯೆಗೆ ಹೋಗ್ಲೇಬೇಕು. ನಮ್ಮ ಮಧ್ಯದಲ್ಲಿ ಶಿವ ಮತ್ತು ರಾಮನ ಆರಾಧಕರಿಗೆ, ಶಿವ ಮತ್ತು ವಿಷ್ಣುವಿನ ಆರಾಧಕರಿಗೆ ಇಬ್ರು ಒಟ್ಟಿಗೆ ಬದುಕಿದ್ರು, ಜಗಳ ಆಗ್ಲಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಅಸಹಿಷ್ಣುತೆ ಇರ್ಲಿಲ್ಲ. ಈ ಶಬ್ದನ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ನಮ್ಮಲ್ಲಿ ಇಂಟಾಲರೆನ್ಸ್ ಇರಲಿಲ್ಲ, ಇಂಟಾಲರೆಂಟ್ ಆಗಿರ್ಲಿಲ್ಲ.
ಹಿಂದೂ ಅನ್ನುವಂಥದ್ದು. ಯಾರು ಒಳ್ಳೆಯದನ್ನ ಧಾರಣೆ ಮಾಡ್ಕೊಂಡಿಲ್ವಾ ಅವ್ರು ಯಾರು ಇಲ್ಲ, ಅವ್ರು ಯಾರು ಹಿಂದೂ ಅಲ್ಲ ಅನ್ನುವಂಥದ್ದು.
ನಾವು ಯಾರು ನಮ್ಮ ಸತ್ಯ ಶುದ್ಧವಾದಂಥ ಬದುಕನ್ನ ನಡೆಸ್ತೀವೋ ಅವ್ರು ಮಾತ್ರ ಹಿಂದೂ ಅನ್ನುವಂಥದ್ದು. ಅದಕ್ಕೆ ಅನ್ನದಾನಂ ಪರಂ ದಾನಂ ವಿದ್ಯೆದಾನಂ ಅತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯಾ ಅನ್ನುವಂಥದ್ದು. ವಿದ್ಯೆ ಬಹಳ ಮುಖ್ಯವಾಗಿರುವಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮಕ್ಕೆ ಯಾರು ಸಂಸ್ಥಾಪಕರಿಲ್ಲ. ಇದರ ಜೈನ ಧರ್ಮಕ್ಕಿದ್ದಾರೆ, ಬೌದ್ಧ ಧರ್ಮಕ್ಕಿದ್ದಾರೆ, ಮುಸ್ಲಿಂ ಧರ್ಮಕ್ಕಿದ್ದಾರೆ, ಕ್ರೈಸ್ತ ಧರ್ಮಕ್ಕಿದ್ದಾರೆ, ಹಲವು ಧರ್ಮಗಳಿಗೆ ಸಂಸ್ಥಾಪಕರಿದ್ದಾರೆ. ಆದ್ರೆ ಹಿಂದೂ ಧರ್ಮಕ್ಕೆ ಮಾತ್ರ ಸಂಸ್ಥಾಪಕರಿಲ್ಲ. ಆಯಾಯ ಕಾಲಘಟ್ಟದಲ್ಲಿ ಎಲ್ಲ ಮಹಾತ್ಮರು, ಸಂತರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಜಗಜ್ಯೋತಿ ಬಸವೇಶ್ವರರು, ಸ್ವಾಮಿ ವಿವೇಕಾನಂದರು, ಕ್ರಿಸ್ತ ಪೂರ್ವದಿಂದ ಹಿಡಿದು ಆದಿ ಅನಾದಿಗಳಿಂದ ಹಿಡಿದು ಇಲ್ಲೇವರೆಗೂ ಹಿಂದೂ ಧರ್ಮವನ್ನ ಪ್ರತಿಯೊಬ್ಬ ಸಂತರು ತಮಗೆ ತೋಚಿದಂತಹ ಅನುಭವಜನ್ಯವಾದ ತತ್ವವೇ ಅದೇ ಹಿಂದೂ ಧರ್ಮ ತತ್ವ ಅನ್ನುವಂಥದ್ದನ್ನ ನಾವೆಲ್ಲರೂ ಎದೆ ತಟ್ಟಿಕೊಂಡು ಹೇಳಬೇಕು ಅನ್ನುವಂಥದ್ದು.
ಸಂಸ್ಥೆ ಇದು ಫಲಾಪೇಕ್ಷೆ ಇಲ್ಲದೆ ಇದ್ದದ್ರಿಂದ 100 ವರ್ಷಗಳು ನಿರಂತರವಾಗಿ ಜೀವಂತ ಉಳಿದಿದೆ ಈ ಸಂಸ್ಥೆ. ಇದು ದೇಶೀಯತೆಯನ್ನು ಉಳಿಸ್ಲಿಕ್ಕೆ, ಭಾರತೀಯತೆಯನ್ನು ಉಳಿಸ್ಲಿಕ್ಕೆ ಈ ಸಂಘದಲ್ಲಿ ಕೆಲಸ ಮಾಡುವಂತ ಎಲ್ಲ ಸ್ವಯಂ ಸೇವಕರು ಸಹ ನಿರಾಪೇಕ್ಷೆಯಿಂದ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದನೇ ಇದು ಶತಮಾನೋತ್ಸವದ ಸಂಭ್ರಮವನ್ನು ಆಚರಿಸ್ತಾ ಇದೆ. ಅಂತ ಸಂಭ್ರಮದಲ್ಲಿ Gubbi ಯ ತಾಲೂಕಿನ ಎಲ್ಲ ಭಾರತೀಯರು ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನಾವೆಲ್ಲ ಈ ಸಂಭ್ರಮವನ್ನ ಸಂಭ್ರಮಿಸಿದ್ದೇವೆ. ಈ ಸಂಭ್ರಮವನ್ನ ಸಂಭ್ರಮಿಸಲಿಕ್ಕೆ ನಮ್ಮ ಹಿಂದೆ ಸಾವಿರಾರು ಜನ ಪ್ರಾಣವನ್ನ ಕೊಟ್ಟಿದ್ದಾರೆ. ಇವತ್ತಿಲ್ಲಿ ನಿರಾತಂಕವಾಗಿ ಕುತ್ಕೊಂಡಿದ್ದೀವಿ ಅಂತಂದ್ರೆ ಸ್ವತಂತ್ರ ಪೂರ್ವದಲ್ಲಿ ನಮಗೋಸ್ಕರವಾಗಿ ಸಾವಿರಾರು ಲಕ್ಷಾನುಗಟ್ಟಲೆ ಜನ ನಮ್ಮ ಭಾರತೀಯರ ಪ್ರಾಣವನ್ನ ಕೊಟ್ಟಿದ್ದಾರೆ. ಮುಂದೆ ಈ ಭಾರತದ ನೆಲವನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಸಹ ಪ್ರಾಣ ಕೊಡಲಿಕ್ಕೆ ಸಿದ್ಧರಾಗಬೇಕು. ಬರೀ ಹೆಂಡತಿ ಮಕ್ಕಳಿಗೋಸ್ಕರ ಪ್ರಾಣ ಕೊಡೋದಲ್ಲ, ದೇಶಕ್ಕೋಸ್ಕರ, ನೆಲಕ್ಕೋಸ್ಕರ, ಜಲಕ್ಕೋಸ್ಕರ ಪ್ರಾಣ ಕೊಡುವಲ್ಲಿ ಯಾವಾಗ ತಯಾರಾಗ್ತೀವಲ್ಲ ಆಗ ಮಾತ್ರ ದೇಶ ಉಳಿತದೆ, ಆಗ ಮಾತ್ರ ದೇಶ ಉಳಿತದೆ. ದೇಶ ಉಳಿಸುವಂತ ಕೆಲಸವನ್ನ, ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತು ಉಳಿಸಿದಾಗ ಮಾತ್ರ ಈ ದೇಶಕ್ಕೆ ಉಳಿಗಾಲ ಇದೆ. ಆ ಉಳಿಸುವಂತ ಎಲ್ಲ ಕೈಂಕರ್ಯವನ್ನ ಕಂಕಣಬದ್ಧರಾಗಿ ನಾವೆಲ್ಲ ದುಡಿಯೋಣ ದೇಶಕ್ಕಾಗಿ ಅನ್ನುವಂತ ಆಶಯದ ನುಡಿಗಳನ್ನು ವ್ಯಕ್ತಪಡಿಸಿ.
ಕಾರ್ಯಕ್ರಮದಲ್ಲಿ ಬೆಟ್ಟದಹಳ್ಳಿಯ ಚಂದ್ರಶೇಖರ ಸ್ವಾಮೀಜಿ, ಶಿವಗಂಗೆಯ ಜ್ಞಾನಾನಂದಪುರಿ ಮಹಾಸ್ವಾಮೀಜಿ, ವನಕಲ್ಲು ಮಠದ ಬಸವ ರಮಾನಂದ ಸ್ವಾಮೀಜಿ, ಗೋಸಲ ಚನ್ನಬಸವೇಶ್ವರ ಸ್ವಾಮೀಜಿ, ಆದಿಜಾಂಬವ ಮಠದ ರುದ್ರಮುನಿ ದೇಶಿಕೇಂದ್ರ ಸ್ವಾಮೀಜಿ, ಬಿ ಕೋಡಿಹಳ್ಳಿಯ ಬಸವ ಬೃಂಗೇಶ್ವರ ಸ್ವಾಮೀಜಿ, ಕೃಷ್ಣ ಯಾದವಾನಂದ ಸ್ವಾಮೀಜಿ, ಗೊಲ್ಲಹಳ್ಳಿಯ ವಿಭವ ವಿದ್ಯಾಶಂಕರ ಸ್ವಾಮೀಜಿ, ಸಮಿತಿ ಅಧ್ಯಕ್ಷ ರುದ್ರೇಶ್, ಮುಖಂಡರಾದ ST Dilip Kumar, BS Nagaraju, Chandrashekhara Babu, Kallipalya Lokesh, taluk BJP ಅಧ್ಯಕ್ಷ ಬಲರಾಮಯ್ಯ, ಆರ್ಎಸ್ಎಸ್ ಸಂಘಟನೆಯ ದಯಾನಂದ್, ಭೈರಪ್ಪ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು, 18 ಕೋಮಿನ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ದರು.
Chalukya News, ಜನರಿಗೋಸ್ಕರ.